ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. Ninadina ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ರಮ್ಗೆ ವೇದ ಅರಿಶಿಣ ಹಚ್ಚಿ ಫೂ ಅಂತ ಹೇಳಿ ಗಾಳಿ ಹಾಕ್ತಿರ್ಬೇಕಾದ್ರೆ ವಿಕ್ರಮ್ ವೇದನ ಹತ್ರ ಹೇಳ್ತಾರೆ, ಬೆತ್ತಡ ನಿನ್ ಕೊಟ್ಟ ಪತ್ರನ ನಾನು ಓದಿದೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಏನು ಅನಿಸ್ತು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ತುಂಬ ಖುಷಿ ಆಯಿತು, ನೀನು ಬರೆದಿದ್ದ ಪತ್ರದಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ತುಂಬ ಇದೆ, ಆದರೂ ಕೂಡ ನಿನ್ನ ಅಕ್ಷರ ತುಂಬಾ ಚೆನ್ನಾಗಿದೆ, ನಿನ್ನ ಹ್ಯಾಂಡ್ ರೈಟಿಂಗ್ ತುಂಬ ಸೂಪರಾಗಿದೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಓ ಅದಲ್ಲ ಮರಯ್ಯ, ಮತ್ತೆ ಮತ್ತೆ ಭಾವನೆಗಳು ಹೇಗುಂಟು ಹೇಗನ್ನಿಸ್ತು ಅಂತ ಕೇಳಿದೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಓ ಫೀಲಿಂಗಾ, ನಿನ್ನಷ್ಟು ಫೀಲ್ ನಾನು ಆಗಿಲ್ಲ ಆಯಿತಾ, ನೀನು ತುಂಬ ಇಮೋಷನಲ್ ಆಗಿ ಬರೆದಿದ್ಯಾ, ನಾನು ಅಷ್ಟೊಂದು ಫೀಲ್ ಫೀಲಿಂಗ್ ಎಲ್ಲ ಮಾಡ್ಕೊಂಡಿಲ್ಲ ಆಯಿತಾ, ಆದರೆ ನೀ ಆದರೂ ನೀನು ಇಷ್ಟೊಂದು ಫೀಲಿಂಗ್ ಎಮೋಷನಲ್ ಆಗಿ ಮಾಡ್ಕೊಳ್ಳೋದು ಯಾಕೆ, ಅಷ್ಟೆಲ್ಲ ಇರಬಾರ್ದು ಆಯಿತಾ, ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು. ಆದರೂ ಇನ್ನೊಂದೇನು ಕೇಳಿದ್ಯಲ್ಲ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಏನು ಇನ್ನೊಂದು ಅಂತ ಹೇಳಿದಾಗ ಅದೇ ಫ್ರೆಂಡ್ಶಿಪ್ ಬಗ್ಗೆ ಏನೋ ಕೇಳಿದ್ಯಲ್ಲ, ಅದು ನೀನು ಪತ್ರನ ಬರದೆ ಫ್ರೆಂಡ್ಶಿಪ್ ಬಗ್ಗೆ ಹೇಳಬೇಕಂತ ಏನಿರಲಿಲ್ಲ ಆಯಿತಾ, ಫೋನಲ್ಲೇ ಹೇಳಿದ್ರು ನನಗೆ ಖುಷಿ ಆಗ್ತಿತ್ತು. ಆಯ್ತು ಸರಿ, ಇವಾಗಲಾದರೂ ನಾನು ಆಕ್ಸೆಪ್ಟ್ ಮಾಡ್ಕೊಳ್ತೀನಿ, ಕೈ ಕೊಡು ಅಂತ ಹೇಳಿ ಇನ್ಮೇಲೆ ನಾವಿಬ್ಬರು ಗುಡ್ ಆ್ಯಂಡ್ ಟ್ರೂ ಫ್ರೆಂಡ್ಸ್ ಆಯಿತಾ ಅಂತ ವೇದನಿಗೆ ಹೇಳಿದಾಗ ವೇದನಿಗೆ ತುಂಬಾ ಖುಷಿ ಆಗುತ್ತೆ. ಆದರೆ ಹ್ಯಾಂಡ್ ಶೇಕ್ ಮಾಡ್ಕೊಳ್ತಾ ಇರುವ ಕೈಯನ್ನು ತೆಗೆದೇ ಇಲ್ಲ. ಆವಾಗ ಮುನ್ನ ಮತ್ತೆ ಬಾಲ ಹೇಳ್ತಾರೆ, ಅರೆ ಇವರೇನು ಬರೀ ಕೈ ಹ್ಯಾಂಡ್ ಶೇಕ್ ಮಾಡ್ಕೊಳ್ತಾ ಮುಖ ಮುಖ ನೋಡ್ಕೊಳ್ತಾ ಇದ್ದಾರಲ್ಲ, ಇವರಿಗೆ ಏನು ಕೈ ನೋವಾಗ್ತಾ ಇಲ್ವಾ ಅಂತ ಹೇಳಿದಾಗ ಬಾಲ ವಿಕ್ರಮ್ನ ಹತ್ರ ಹೇಳ್ತಾನೆ, ಅಣ್ಣ ಆವಾಗೇನು ತುಂಬ ಚಳಿ ಆಗ್ತಿದೆ ಅಂತ ಹೇಳ್ತಿದ್ಯಲ್ಲ, ಇವಾಗಲೂ ಚಳಿ ಆಗ್ತಿದೆಯಾ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಅಯ್ಯೋ ಇಲ್ಲ ಮರಯ್ಯ, ಇವಾಗ ತುಂಬ ಸೆಕೆ ಆಗ್ತಿದೆ, ಸ್ವಲ್ಪ ಫ್ಯಾನ್ ಏನಾದರೂ ಹಾಕ್ತೇ ಬೇತಳ ಅಂತ ಹೇಳಿ ಕೈ ತೆಗೆದು ಹೇಳ್ತಾನೆ. ಆವಾಗ ವಿಕ್ರ ಮುನ್ನ ಹೇಳ್ತಾನೆ, ಅಲ್ಲ ಅಣ್ಣ ಆವಾಗಲೇ ತುಂಬ ಚಳಿ ಅಂತ ಹೇಳ್ತಿದ್ದೆ, ಇವಾಗ ಸೆಕೆ ಅಂತಿದ್ಯಲ್ಲ ಅಂತ ಹೇಳಿದಾಗ ಅದು ಆವಾಗ, ಆದರೆ ಇವಾಗ ತುಂಬ ಬಿಸಿಲಿದೆಯಲ್ಲ ಅದಕ್ಕೆ ತುಂಬ ಸೆಕೆ ಆಗ್ತಾಯಿದೆ ಅಂತ ಹೇಳಿದಾಗ ವೇದ ಆಯ್ತು ಸರಿ ಅದರಲ್ಲೇನು ಅಂತ ಹೇಳಿ ಫ್ಯಾನನ್ನು ಫ್ಯಾನನ್ನು ಹಾಕ್ತಾಳೆ. ಈ ಕಡೆ ಉಮಾ ಅವರು ದೇವಕಿಗೆ ಹೆಡ್ ಮಸಾಜ್ ಮಾಡ್ತಾ ಇರ್ತಾರೆ. ಆವಾಗ ಜಯಪ್ರಕಾಶ್ ಅವರು ಸ್ಟೇಷನ್ಗೆ ಹೋಗಿ ಬಂದಾಗ ಉಮಾ ಹೇಳ್ತಾರೆ, ದೇವಕಿ ಒಂದು ನಿಮಿಷ ನಾನು ಬಂದೆ, ಇವರು ಬಂದರು ಸ್ವಲ್ಪ ನೀರು ಕೊಟ್ಟು ಬರ್ತೀನಿ ಅಂತ ಹೇಳಿ ಒಳಗಡೆ ಹೋಗ್ತಾಳೆ. ಆವಾಗ ರೀ ಸ್ಟೇಷನ್ಗೆ ಹೋಗಿ ಬಂದ್ರ, ಈ ವಿಶ್ವ ಸರ್ ಹತ್ರ ಮಾತಾಡಿ ಬಂದ್ರ ಅಂತ ಕೇಳಿದಾಗ ಜಯಪ್ರಕಾಶ್ ಹೇಳ್ತಾರೆ, ಹ್ಞೂ ಕಣೆ ಮಾತಾಡಿ ಬಂದೆ, ಆದಷ್ಟು ಬೇಗ ಕಳ್ಳ ಯಾರು ಅಂತ ಹೇಳಿ ಹಿಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ ದೇವಕಿಗೆ ಟೆನ್ಷನ್ ಶುರುವಾಗುತ್ತೆ. ಅಯ್ಯೋ ನಾನು ಇವರು ಈ ವಿಷಯನ ಮರ್ತ್ಬಿಟ್ರು ಅಂತ ಅಂದ್ಕೊಂಡ್ರೆ ಮತ್ತೆ ಇವರು ಇವಾಗ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಎಲ್ಲ ಕೊಟ್ಟು ಬಂದಿದ್ರಲ್ಲ, ಒಂದು ವೇಳೆ ಇದರಲ್ಲಿ ನಾನೇ ಇದ್ದಿದ್ದು ಏನು ಅಂತ ಏನಾದರೂ ಗೊತ್ತಾದರೆ ಖಂಡಿತ ನನ್ನನ್ನು ಜೈಲಿಗೆ ಹಾಕ್ತಾರೆ, ಹಾಗೆ ನನ್ನ ಹಣನೂ ಕೂಡ ಹೋಗುತ್ತೆ, ಹಣನೂ ಬರೋದಿಲ್ಲ ಅಂತ ಹೇಳಿ ಗಾಬರಿ ಆಗ್ತಾಳೆ. ಏನು ಮಾಡೋದು, ಇದಕ್ಕೆ ಏನಾದರೂ ನಾನು ಉಪಾಯ ಹುಡುಕ್ಲೇಬೇಕಲ್ಲ, ಇವಾಗಲೇ ವೀರಂಗೆ ಕಾಲ್ ಮಾಡಿ ಎಲ್ಲ ವಿಷಯನೂ ಹೇಳೋದು ಸಮ ಅಂತ ಹೇಳಿ ವೀರ್ಗೆ ವೀರ್ಗೆ ಕಾಲ್ ಮಾಡಿದರೆ ವೀರ್ ಕಾಲ್ ಪಿಕ್ ಮಾಡೋದಿಲ್ಲ. ಆವಾಗ ದೇವಕಿ ಹೇಳ್ತಾಳೆ, ಅಯ್ಯೋ ದೇವರೇ, ಯಾರಾದರೂ ನನ್ನ ಹೆಲ್ಪ್ಗೆ ಬರಬಾರ್ದಾ? ಒಂದು ಕಡೆ ವೇದ, ಒಂದು ಕಡೆ ಈ ಉಮಾ ಜಯಪ್ರಕಾಶ್, ಇನ್ನೊಂದು ಕಡೆ ಆ ವಿಶ್ವ, ಇನ್ನೊಂದು ಕಡೆ ಆ ರೌಡಿ, ಯಾರಿಂದ ಹೇಗೆ ತಪ್ಪಿಸ್ಕೊಳ್ಳಿ ದೇವ್ರೆ, ಯಾರು ಯಾರೂ ನನಗೆ ಹೆಲ್ಪ್ ಮಾಡ್ತಾ ಇಲ್ವಲ್ಲ ಅಂತ ಹೇಳಿ ಗಾ ದೇವಕಿ ತುಂಬಾ ಟೆನ್ಷನ್ ಆಗಿ ನಂತರ ವಿಕ್ರಮ್ ಅಲ್ಲಿಂದ ಹೊರಡಬೇಕು ಅಂತ ಹೇಳಿ ಬೆತ್ತಳ ನಾನು ಬರ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ವೇದ ಆಯ್ತು ಸರಿ ಹೋಗಿ ಅಂತ ಹೇಳಿದಾಗ, ಅರೇ ನೀನೇನು ಹೋಗ್ತೀನಿ ಅಂದ ತಕ್ಷಣ ಹೋಗು ಅಂತ ಹೇಳ್ತಿದ್ಯಲ್ಲ, ಸ್ವಲ್ಪ ಒತ್ತಾಯ ಮಾಡಿ ಸ್ವಲ್ಪ ಹೊತ್ತ ಇರಿ, ಇಲ್ಲಿ ಇಲ್ಲಿ ಇರಿ ಅಂತ ಹೇಳುವ ಅಭ್ಯಾಸ ಏನೂ ಇಲ್ವಾ ನಿನಗೆ ಅಂತ ವಿಕ್ರಮ್ ಹೇಳಿದಾಗ ಅದೇ ವೇದ ಹೇಳ್ತಾಳೆ, ಅಯ್ಯೋ ನೀವು ಹೊರಡ್ತೀನಿ ಅಂತ ಹೇಳಿದಾಗ ನಾನು ಯಾಕೆ ಇಲ್ಲೇ ಇರಿ ಅಂತ ಹೇಳಬೇಕು, ನಿಮಗೆ ನಿಮಗೂ ಕೂಡ ತುಂಬ ಕೆಲಸ ಇರುತ್ತೆ ಅಲ್ವಾ ಅಂತ ಹೇಳಿದಾಗ ಆಯ್ತು ಸರಿ ನಾನು ಬರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಹೇಳ್ತಾಳೆ, ಒಂದು ನಿಮಿಷ ಒಂದು ನಿಂತ್ಕೊಳ್ಳಿ ಅಂತ ಹೇಳಿ ವೇದ ತಗೊಂಡಿದ್ದ ಶರ್ಟ್ ಪೀಸಾಗೆ ಪ್ಯಾಂಟ್ ಪೀಸನ್ನು ತಗೊಂಡು ಬಂದು ವಿಕ್ರಮ್ ಕೈಗೆ ಕೊಟ್ಟು, ಇದನ್ನು ನೀವು ಹೊಂಟು ಹೊಲ್ಕೊಳ್ಳಿ ಆಯಿತಾ, ಯಾಕೆ ನೀವು ಪ್ರತಿ ಸಲ ಬ್ಲ್ಯಾಕ್ ಡ್ರೆಸ್ಸನ್ನು ಬ್ಲ್ಯಾಕ್ ಶರ್ಟನ್ನೇ ಹಾಕ್ತೀರಾ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅದು ನನಗೆ ಇಷ್ಟ, ಈ ವೈಟ್ ಆ್ಯಂಡ್ ವೈಟ್ ಪ್ರಪಂಚದಲ್ಲಿ ನಾನು ಸ್ವಲ್ಪ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಆಗಿ ಇರುವ ಅಂತ ಹೇಳಿ, ಬ್ಲ್ಯಾಕಿಗೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಅಲ್ವಾ, ಹಾಗಾಗಿ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಆಗಿ ಇರುವ ಅಂತ ಹೇಳಿ ಬ್ಲ್ಯಾಕ್ ಶರ್ಟನ್ನೇ ಹಾಕ್ತೀನಿ ಅಷ್ಟೇ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಈ ಶರ್ಟನ್ನು ಈ ಪ್ಯಾಂಟ್ ಮತ್ತು ಶರ್ಟನ್ನು ನೀವು ಹೊಲ್ತಿ ಹೊಲ್ತು ಹಾಕೊಳ್ಳಿ ಆಯ್ತು ಅಂತ ಹೇಳಿದಾಗ ವಿಕ್ರಮ್ನಿಗೆ ತುಂಬ ಖುಷಿಯಾಗಿ, ಏ ಬಾಲಮುನ್ನ, ಇಲ್ಲೆಲ್ಲಾದರೂ ಹೊಸ ಚಂದ ಸೂಪರಾಗಿ ಹೊಲುವ ಟೈಲರ್ ಇದ್ದರೆ ಈಗಲೇ ಬರ್ಲಿಕ್ಕೆ ಹೇಳಿ ಆಯ್ತಾ, ನನಗೆ ಈ ಡ್ರೆಸ್ ತುಂಬ ಈ ಬಟ್ಟೆ ತುಂಬ ಇಷ್ಟ ಆಗಿದೆ, ನಾನು ಇವಾಗಲೇ ಇದನ್ನು ಹೊಲಿದು ಹಾಕ್ಕೊಳ್ಬೇಕು, ಬೇಗ ಬರ್ಲಿಕ್ಕೆ ಹೇಳಿ, ಹೋಗಿ ಹುಡುಕಿ ತಗೊಂಡು ಕರ್ಕೊಂಡು ಬನ್ನಿ ಅವ್ರನ್ನ ಅಂತ ಹೇಳಿದಾಗ ಬಾಲ ಮುನ್ನ ಅಂದ್ಕೊಳ್ತಾರೆ. ಇದೇನಿದು ಅಣ್ಣ, ಇಷ್ಟು ದಿನ ಬರೀ ಬ್ಲ್ಯಾಕ್ ಶರ್ಟನ್ನೇ ಹಾಕ್ತಿದ್ದ, ಆದರೆ ಇವಾಗ ಬೇತಾಳ ಕೊಟ್ಟಿದ್ದ ಬಟ್ಟೆ ನೋಡಿ ಇವಾಗಲೇ ಬೇರೆ ಡ್ರೆಸ್ ಹಾಕೊಳ್ ಬೇರೆ ಬಟ್ಟೆ ಹಾಕೊಳ್ಬೇಕು ಅಂತ ಹೇಳಿ ಅಂತಿದ್ನಲ್ಲ ಅಂತ ಹೇಳಿ ಇಬ್ಬರು ನಗಾಡ್ತಾರೆ. ನಂತರ ಕಿಟ್ಟಿ ಹತ್ರ, ಬಾರೋ ಕಿಟ್ಟಿ, ನಿಂಗಿಂದ ಇಲ್ಲೇನು ಕೆಲಸ, ಅವರಿಬ್ಬರು ಸಪ್ರೇಟಾಗಿ ಮಾತಾಡ್ತಾ ಇರಿ, ನಾವಿಬ್ರು ನಾ ನೀನು ನಮ್ಮ ಜೊತೆ ಬಾ, ಟೈರರ್ ಟೈಲರ್ ಎಲ್ಲಿದ್ದಾರೆ ಅಂತ ಹೇಳಿ ನಮಗೆ ಗೊತ್ತಿಲ್ಲ, ಸ್ವಲ್ಪ ತೋರಿಸಿಕೊಡು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಯ್ಯೋ ಕಿಟ್ಟಿನಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೀರಾ, ಕಿಟ್ಟಿ ಎಲ್ಲಿಗೂ ಹೋಗೋದು ಬೇಡ, ಇಲ್ಲೇ ಇರಲಿ ಅಂತ ಹೇಳಿದಾಗ ನಮಗೆ ದಾರಿ ಗೊತ್ತಿಲ್ಲ, ಟೈಲರ್ ಎಲ್ಲಿದ್ದಾರೆ ಅಂತಲೂ ಗೊತ್ತಿಲ್ಲ, ಹಾಗಾಗಿ ಇವನ್ನ ಕರ್ಕೊಂಡು ಹೋಗ್ತಿದ್ದೀವಿ ಅಂತ ಹೇಳಿದಾಗ ವೇದ ಆಯ್ತು ಸರಿ ಹೋಗಿ ಬೇಗ ಬನ್ನಿ ಅಂತ ಹೇಳ್ತಾರೆ. ನಂತರ ಟೈಲರ್ನ ಕರ್ಕೊಂಡು ಬರ್ತಾರೆ. ಆವಾಗ ವಿಕ್ರಮನ ಅಳತೆ ತಗೊಳ್ಬೇಕು ಅಂತ ಹೇಳಿ ಟೈಲರ್ ಹೋದಾಗ ವಿಕ್ರಮ್ ಹೇಳ್ತಾನೆ, ಅಯ್ಯೋ ನೀವು ತುಂಬ ಡ್ರಿಂಕ್ಸ್ ಮಾಡಿದ್ದೀರಾ ಅಂತ ಅನ್ಸುತ್ತೆ, ಡ್ರಿಂಕ್ ವಾಸನೆ ಬರ್ತಾ ಇದೆ, ನನಗೆ ನೀವು ಅಳತೆ ತಗೊಳ್ಳೋದು ಬೇಡ, ಏ ಬಾಲ ಮುನ್ನ ನೀವು ತಗೊಳ್ಳಿ ಬನ್ನಿ ಅಂತ ಹೇಳಿದಾಗ ಬಾಲ ಮತ್ತೆ ಮುನ್ನ ಇಬ್ಬರು ಕೂಡ ಹೇಳ್ತಾರೆ, ನಮಗೆ ಟ ಅಳತೆ ತಗೊಳ್ಳಿಕ್ಕೆ ಬರೋದಿಲ್ಲಪ್ಪ, ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ, ನಾವೇ ಹೇಗೆ ಅಳತೆ ತಗೊಳ್ಳೋದು, ಆಮೇಲೆ ನಿನ್ನಿಂದ ಬೈಸ್ಕೊಳ್ಳಿಕ್ಕೆ ಅಂತ ಹೇಳಿದಾಗ ವಿಕ್ರಮ್ಗೂ ಕೂಡ ಅದೇ ಬೇಕಾಗಿರೋದು, ಹೇಗಾದ್ರೂ ಮಾಡಿ ಈ ಬೇತಾಳನ್ನೇ ನಾನು ಅಳತೆ ತಗೊಳ್ಬೇಕು ಅಂತ ಹೇಳಿ, ಅಯ್ಯೋ ಏನು ಮಾಡೋದು ಇವಾಗ, ಅಳತೆ ತಗೊಳ್ಳೋರು ಯಾರು, ನನಗೆ ಇವನು ಅಳತೆ ತಗೊಂಡ್ರೆ ತುಂಬ ಡ್ರಿಂಕ್ಸ್ ಸ್ಮೆಲ್ ಬರ್ತಾ ಇದೆ, ಈ ಬಾಲ ಮುನ್ನಂಗೂ ಬರೋದಿಲ್ಲ, ಏ ಕಿಟ್ಟಿ ನೀ ತಗೊಳ್ತೀಯಾ, ಅಯ್ಯೋ ನಿನ್ನ ಹತ್ರ ಹೇಳೋದೇ ವೇಸ್ಟು, ನೀ ಇಷ್ಟು ಕಿಟ್ಟ ಇದೆಯಾ, ನೀನು ಹೇಗೆ ತಗೊಳ್ತೀಯಾ, ಏನು ಮಾಡೋದು ಇವಾಗ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಹೇಳ್ತಾಳೆ, ಅಯ್ಯೋ ಮರೆ ಯಾಕೆ ಅಷ್ಟೊಂದು ಗೋಗೇರ್ತಿದ್ಯಾ, ಅಳತೆ ತಾನೇ ನಾ ತಗೊಳ್ತೀನಿ ಅಂತ ಹೇಳಿದಾಗ ವಿಕ್ರಮ್ಗೆ ತುಂಬಾ ಖುಷಿಯಾಗುತ್ತೆ. ನಂತರ ವಿಕ್ರಮ್ ಅಳತೆಯನ್ನು ವೇದ ತಗೊಳ್ತಾ ಇರಬೇಕಾದ್ರೆ ವಿಕ್ರಮ್ ತುಂಬಾನೇ ಖುಷಿ ಪಡ್ತಾನೆ, ವೇದನೆ ನೋಡ್ತಾ ಇರ್ತಾನೆ. ನಂತರ ವೇದ ಅಳತೆ ತಗೊಂಡಾದ್ಮೇಲೆ ಟೈಲರ್ ಹತ್ರ ವಿಕ್ರಮ್ ಹೇಳ್ತಾನೆ, ನೋಡೋ ವಿಕ್ ನೋಡೋ ಟೈಲರ್, ಆದಷ್ಟು ಬೇಗ ನನಗೆ ಬಟ್ಟೆನ ಹೊಲ್ತು ಕೊಡಬೇಕು, ಸಾಧ್ಯ ಆದರೆ ಇವತ್ತೇ ಕೊಡಿ, ಇಲ್ಲ ಅಂತ ಹೇಳಿದರೆ ನಾಳೆ ಅಂತೂ ನನಗೆ ಬೇಕೇ ಬೇಕು ಅಂತ ಹೇಳಿದಾಗ ಟೈಲರ್ ಹೇಳ್ತಾನೆ, ನಾಳೆ ನಾ ನಾಳೆ ಆಗೋದಿಲ್ಲ ಸರ್ ಅಂತ ಹೇಳಿದಾಗ, ಹಾಗಾದರೆ ಒಂದು ಕೆಲಸ ಮಾಡಿ, ನನಗೆ ಇವತ್ತು ಸಂಜೆನೇ ಬೇಕು, ನೀವು ಆದಷ್ಟು ಬೇಗ ಇವತ್ತೇ ನನಗೆ ಹೊಲಿದು ಕೊಡಿ ಆಯ್ತು ಅಂತ ಹೇಳಿದಾಗ ಟೈಲರ್ ಹೇಳ್ತಾರೆ, ಇಲ್ಲ ಸರ್ ಪ್ಲೀಸ್, ಹಾಗಿದ್ರೆ ನಾಳೆನೇ ಹೊಲ್ದು ಕೊಡ್ತೀನಿ ಅಂತ ಹೇಳಿ ಒಪ್ಕೊಂಡಾಗ, ಸರಿ ಹಾಗಾದರೆ ಬೇತಾಳ, ನಾನು ನಾಳೆ ಇಲ್ಲೇ ಬಂದು ತಗೊಳ್ತೀಯ ತಗೊಂಡು ಹೋಗ್ತೀಯ ಆಯ್ತು ಅಂತ ಹೇಳಿದಾಗ, ಅಲ್ಲ ಟೈಲರ್ ಇರೋದು ಅಲ್ಲಿ, ನೀವು ಇಲ್ಲಿ ಯಾಕೆ ಬರ್ತೀರಾ ಅಂತ ವೇದ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಆ ಟೈಲರ್ಗೆ ಇಲ್ಲೇ ತಗೊಂಡು ಬರ್ಲಿಕ್ಕೆ ಹೇಳಿದ್ದೆ ನಾನು, ಅಲ್ಲೆಲ್ಲ ಹೋಗ್ಲಿಕ್ಕೆ ನನ್ಗೆ ಇಷ್ಟ ಇಲ್ಲ ಅಂತ ಹೇಳಿದಾಗ ವೇದ ಆಯ್ತು ಸರಿ ಹಾಗಾದ್ರೆ ಅಂತ ಹೇಳಿದಾಗ ವಿಕ್ರಮ್ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ವಿಶ್ವ ವೇದನ್ ಮನೆಯವರಿಗೆ ಸುಳ್ಳು ಆರ್ಡರ್ ಕೊಟ್ಟಿದ್ದು ಯಾರು ಅಂತ ಹುಡುಕ್ಬೇಕು ಅಂತ ಹೇಳಿ ತುಂಬಾ ಸರ್ಕಸ್ ಮಾಡ್ತಾ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತಾನೆ. ನಂತರ ಆ ಆರ್ಡರ್ ಕೊಟ್ಟಿದ್ದ ಹುಡುಗ ಸಿಗ್ತಾನೆ ವಿಶ್ವನ್ ಕೈಗೆ. ವಿಶ್ವನ ಹತ್ರ ಸರಿಯಾಗಿ ಹೊಡೆದು, ಯಾರು ಹೇಳಿ ಯಾಕೆ ಈ ರೀತಿ ಮಾಡಿದೆ, ಸುಳ್ಳು ಆರ್ಡರ್ ಕೊಟ್ಟು ಆರ್ಡರ್ ಕೊಟ್ಟು ತಗೊಂಡು ಹೋಗ್ಲಿಕ್ಕೆ ಬರಲಿಲ್ಲ ಯಾಕೆ, ಸುಳ್ಳು ಆರ್ಡರನ್ನು ಯಾಕೆ ಕೊಟ್ಟೆ ಅಂತ ಆ ಹುಡುಗನ್ನ ವಿಚಾರಿಸಿದಾಗ ಆ ಹುಡುಗ ಇಲ್ಲ ಸರ್, ನನಗೂ ಮೊದಲು ಬೇಕಾಗಿತ್ತು, ಹಾಗಾಗಿ ಆರ್ಡರ್ ಕೊಟ್ಟೆ, ಆದರೆ ನಂತರ ಬಟ್ಟೆ ಆರ್ಡರ್ ಕೊಟ್ಟ ಮೇಲೆ ನಮ್ಮ ಪ್ರೋಗ್ರಾಮ್ ಕೂಡ ಕ್ಯಾನ್ಸಲ್ ಆಯಿತು, ಏನು ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ, ಆರ್ಡರ್ ಕೊಟ್ಟಾಯಿತು, ಇವಾಗ ಹಣ ಎಲ್ಲಿಂದ ಹೊಂದಿಸ್ಲಿ ಅಂತ ಹೇಳಿ ನಾನು ಎಸ್ಕೇಪ್ ಆದೆ ಸರ್, ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ಹೇಳಿದಾಗ ವಿಶ್ವ ಆ ಹುಡುಗನಿಗೆ ಬರ್ಸಿ ಸತ್ಯ ಹೇಳು, ಇಲ್ಲ ಅಂತ ಹೇಳಿದರೆ ತೆಗೆದು ಒಳಗೆ ಹಾಕಿ ಬಿಡ್ತೀನಿ ಅಂತ ಹೇಳಿದಾಗ ಆ ಹುಡುಗ ಹೆದರಿ ನನಗೆ ದೇವಕಿ ಮತ್ತು ವೀರಣ್ಣನೇ ಇದೆಲ್ಲ ಆರ್ಡರ್ ಕೊಟ್ಟಿದ್ದು ಅಂತ ಹೇಳಿದಾಗ ವಿಶ್ವನಿಗೆ ತುಂಬಾ ಖುಷಿಯಾಗುತ್ತೆ. ಹೇಗಾದರೂ ಮಾಡಿ ನಾನು ಈ ವಿಷಯದಲ್ಲಿ ಈ ಕೇಸ್ನಲ್ಲಿ ವಿಕ್ರಮ್ನ ಫಿಕ್ಸ್ ಮಾಡಿ ವಿಕ್ರಮ್ನೇ ಇದೆಲ್ಲ ಮಾಡಿಸಿದ್ದು, ವಿಕ್ರಮ್ನೇ ಸುಳ್ಳು ಆರ್ಡರ್ ಕೊಟ್ಟು ತಪ್ಸ್ ತಪ್ಪಿಸಿಕೊಂಡಿದ್ದು ಅಂತ ಹೇಳಿ ಪ್ರೂವ್ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿ ಹುಡುಗನ ಹತ್ರ ಹೇಳ್ತಾನೆ, ನೀನು ಏನು ಮಾಡ್ತೀಯ ಇವಾಗ, ಜೈಲಲ್ಲಿ ಇರ್ತೀಯಾ ಅಥವಾ ಏನು ಮಾಡ್ತೀಯ ಅಂತ ಕೇಳಿದಾಗ ಆ ಹುಡುಗ ಹೇಳ್ತಾನೆ, ಸರ್ ನಾನೇನು ಮಾಡಲಿ, ಆ ವೀರಣ್ಣ ಮತ್ತು ದೇವಕಿ ಮೇಡಮ್ ಹೇಳ್ದಾಗೆ ನಾನು ಮಾಡಿದ್ದೆ ಅಷ್ಟೇ, ಇವಾಗ ಅವರೇ ಇಬ್ಬರು ಅಂತ ಹೇಳಿ ಹೇಳಿದ್ನಲ್ಲ ನಾನು, ನೀವು ಅವ್ರ ಹತ್ರ ಹೋಗಿ ಕೇಳಿ, ನಾನೇನು ಮಾಡಿಲ್ಲ ಸರ್, ನನ್ನನ್ನು ಪ್ಲೀಸ್ ಜೈಲೊಳಗಡೆ ಹಾಕ್ಬಿಡಿ ಅಂತ ಹೇಳಿದಾಗ ಇನ್ಸ್ ವಿಶ್ವ ಹೇಳ್ತಾನೆ, ಹಾಗಾದರೆ ಒಂದು ಕೆಲಸ ಮಾಡು, ನಾನು ನಿನ್ನ ತಂಟೆಗೆ ಬರೋದಿಲ್ಲ, ನಿನ್ನನ್ನು ಈಗಲೇ ಬಿಟ್ಬಿಡ್ತೀನಿ, ಆದರೆ ನೀನು ನಾನು ಹೇಳಿದಾಗೆ ಮಾಡಬೇಕು ಅಂತ ಹೇಳಿದಾಗ ಆ ಹುಡುಗ ಹೇಳ್ತಾನೆ, ಸರಿ ಸರ್ ನೀವೇನು ಹೇಳ್ತೀರೋ ನಾನು ಹಾಗೆ ಮಾಡ್ತೀನಿ, ಆದರೆ ನನ್ನನ್ನು ಮಾತ್ರ ನೀವು ಸುಮ್ಮನೆ ಬಿಟ್ಬಿಡಿ, ನನಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ ಅಂತ ಹೇಳಿದಾಗ ವಿಶ್ವ ತುಂಬಾ ಖುಷಿಯಿಂದ ಪ್ಲ್ಯಾನನ್ನು ಹೇಳಿ, ನಿನಗೆ ಆರ್ಡರ್ ಕೊಟ್ಟಿದ್ದು ವಿಕ್ರಮ್ ಅಂತಲೇ ಹೇಳಬೇಕು, ಅದನ್ನು ಬಿಟ್ಟು ನೀವು ದೇವಕಿ ಮತ್ತು ವೀರ್ ವಿಷಯನ ವೀರ್ ಹೆಸರನ್ನು ಹೇಳಬಾರ್ದು, ವಿಕ್ರಮ್ ಮತ್ತು ವೀರ್ ಅಂತ ಹೇಳಿದ್ರು ಪರವಾಗಿಲ್ಲ, ಆದರೆ ವಿಕ್ರಮ್ ಹೆಸರನ್ನು ನೀನು ಹೇಳಲೇಬೇಕು ಅಂತ ಹೇಳಿ ವಿಶ್ವ ಆ ಹುಡುಗನ ಹತ್ರ ಹೇಳ್ತಾನೆ. ಆವಾಗ ಆ ಹುಡುಗ ಸರಿ ಸರ್ ನೀವು ಹೇಳ್ದಾಗೆ ನಾನು ಮಾಡ್ತೀನಿ ಅಂತ ಹೇಳಿದಾಗ ವಿಶ್ವನಿಗೆ ತುಂಬಾ ಖುಷಿಯಾಗುತ್ತೆ. ವಿಶ್ವ ಅಂದ್ಕೊಳ್ತಾನೆ, ಈ ಹುಡುಗನ ನಾನು ವೇದ ಮತ್ತು ವೇದನ ಮನೆಯವ್ರ ಎದುರುಗಡೆ ನಿಲ್ಲಿಸ್ಕೊಂಡು ಕರ್ಕೊಂಡು ಹೋಗಬೇಕು, ನಂತರ ಈ ಹುಡುಗ ಬಾಯಿ ಬಿಟ್ಟಾಗ ವಿಕ್ರಮ್ ಹೆಸರು ಹೇಳಿದಾಗ ವೇದ ಮತ್ತು ವಿಕ್ರಮ್ ದೂರ ಆಗ್ತಾರೆ, ಆವಾಗ ನನಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ತಾನೆ. ಈ ಕಡೆ ವಿಕ್ರಮ್ ಹೋದ ತಕ್ಷಣ ವೇದನ ಹತ್ರ ಕಿಟ್ಟಿ ಹೇಳ್ತಾನೆ, ಅಕ್ಕ ಇವನು ಏನಂತಾನೆ ಗೊತ್ತಾಗ್ತಿಲ್ವಲ್ಲ, ಒಂದೊಂದ್ಸಲ ಸ್ವಲ್ಪ ಮೆಂಟಲ್ ಥರ ಆಡ್ತಾನೆ ಅಲ್ವಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಸ್ವಲ್ಪ ಮೆಂಟಲ್ ಅಲ್ಲ ಪೂರ್ತಿ ಮೆಂಟಲ್ ಥರನೇ ಮಾಡ್ತಾನೆ ಒಂದೊಂದ್ಸಲ, ಆದರೆ ಮನಸ್ಸು ಮಾತ್ರ ತುಂಬ ಒಳ್ಳೇದು, ತುಂಬ ಒಳ್ಳೆ ಹುಡುಗ ಅಂತ ವೇದ ಹೇಳಿದಾಗ ಕಿಟ್ಟಿ ಹೇಳ್ತಾನೆ, ಹ್ಞೂ ಅಕ್ಕ ನೀ ಹೇಳುದು ಕರೆಕ್ಟ್, ತುಂಬ ಒಳ್ಳೆಯವರು ವಿಕ್ರಮ್ ಅಣ್ಣ ಅಂತ ಹೇಳ್ತಾನೆ.